ನಮಸ್ತೆ. ಮಹಾತ್ಮ ಗಾಂಧೀಜಿಯವರ ಆಶ್ರಮಕ್ಕೆ ಒಬ್ಬ ಪ್ರಸಿದ್ಧ ಸನ್ಯಾಸಿ ಬಂದರು ಒಂದು ಸತಿ. ಅವರು ಗಾಂಧೀಜಿಯವರನ್ನು ಕೇಳ್ತಾರೆ, ನಾನು ನಿಮ್ಮ ಆಶ್ರಮದೊಳಗೆ ಇದ್ಕೊಂಡು ಜೀವನ ಕಳಿಬೇಕು ಅಂದ್ಕೊಂಡಿದ್ದೀನಿ, ನನ್ನ ಜೀವನದ ಸದುಪಯೋಗ ರಾಷ್ಟ್ರಹಿತದಲ್ಲೇ ಇದೆ, ಅದಕ್ಕೋಸ್ಕರ ಅದು ನನ್ನ ಸೌಭಾಗ್ಯ ಅಂತ ತಿಳ್ಕೊತೀನಿ, ತಾವು ಅವಕಾಶ ಮಾಡಿಕೊಡ್ತೀರೇನು ಅಂತ ಗಾಂಧೀಜಿಯವರನ್ನು ಆ ಸನ್ಯಾಸಿ ಕೇಳ್ತಾರೆ. ಆಗ ಗಾಂಧೀಜಿ ಹೇಳ್ತಾರ, ನಿಮ್ಮಂಥ ಸಾಧು ಸತ್ಪುರುಷರಿಗೋಸ್ಕರನೇ ಇರೋದು ಆಶ್ರಮ, ಆದರೆ ನೀವು ಇಲ್ಲಿ ಇರಬೇಕಾದ್ರೆ ಮೊದಲು ನಿಮ್ಮ ಈ ಕಾವಿ ವಸ್ತ್ರಗಳನ್ನು ತೆಗಿಬೇಕಾಗ್ತದೆ, ತ್ಯಾಗ ಮಾಡಬೇಕಾಗ್ತದೆ ಅಂತ ಗಾಂಧೀಜಿಯವರು ಹೇಳ್ತಾರೆ ಅವರಿಗೆ. ಈ ಗಾಂಧೀಜಿಯವ್ರ ಮಾತು ಕೇಳಿ ಸನ್ಯಾಸಿ ಮನಸ್ಸಿನೊಳಗೆ ಸ್ವಲ್ಪ ಸಿಟ್ಟು ಬಂದ್ಬಿಡ್ತದೆ, ಏನಪ್ಪ ಈತ ವಸ್ತ್ರವನ್ನು ಕಂಡಮ್ ಮಾಡ್ತಾನಲ್ಲ ಅಂದ್ಕೊಂಡು. ಆದರೂ ಆ ಕೋಪವನ್ನು ನಿಯಂತ್ರಣ ಮಾಡಿಕೊಂಡಂಥ ಸನ್ಯಾಸಿ ಸಂಯಮದಿಂದ ಹೇಳ್ತಾರ, ಅದು ಹೆಂಗೆ ಸಾಧ್ಯ, ನಾನು ಸನ್ಯಾಸಿ, ಅದಕ್ಕೆ ನಾನು ಕಾವಿ ಹಾಕ್ಕೊಂಡೀನಿ, ಅದನ್ನು ಹೆಂಗೆ ತೆಗಿಬೇಕು ಅಂತ ಕೇಳ್ತಾರೆ. ಆವಾಗ ಗಾಂಧೀಜಿ ಹೇಳ್ತಾರೆ ಅವರಿಗೆ, ಈ ಕಾವಿ ವಸ್ತ್ರಗಳನ್ನು ನೋಡಿದ ತಕ್ಷಣ ನಮ್ಮ ಭಾರತ ದೇಶವಾಸಿಗಳು ಏನು ಮಾಡಿಬಿಡ್ತಾರೆ, ಅವುಗಳ ಧರಿಸಿದವರ ಸೇವೆ ಪೂಜೆ ಪುನಸ್ಕಾರ ಅಂತ ಮಾಡ್ಕೋತ ಕೂತ್ ಬಿಡ್ತಾರೆ. ನಿಮಗೆ ಅಲ್ಲಿ ಜನ ಸೇವೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ ಅವರು, ನಮ್ಮ ದೇಶೀಯರು. ಅವರು ನಿಮ್ಮ ಪೂಜೆನೇ ಮಾಡ್ತಾರೆ, ಅವರು ನಿಮ್ಮ ಸೇವೆಯನ್ನೇ ಮಾಡ್ತಾರೆ, ನೀವು ಹೆಂಗೆ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಗಾಂಧೀಜಿಯವರು ಪ್ರಶ್ನೆ ಮಾಡ್ತಾರೆ. ಈ ಕಾವಿ ವಸ್ತ್ರ ಧರಿಸಿದವರಿಂದ ನಮ್ಮ ದೇಶವಾಸಿಗಳು ಸೇವೆಯನ್ನು ಸ್ವೀಕಾರ ಮಾಡೋದಿಲ್ಲ. ಯಾವ ವಸ್ತು ನಮ್ಮ ಸೇವಾ ಕಾರ್ಯದೊಳಗೆ ಬಾಧೆ ಉಂಟು ಮಾಡ್ತದೋ ಅದನ್ನು ತ್ಯಜಿಸಿಬಿಡಬೇಕು ಅಂತ ಗಾಂಧೀಜಿಯವರು ಸರಳವಾಗಿ ಹೇಳಿಬಿಡ್ತಾರೆ. ಹಂಗೆ ನೋಡಿದ್ರೆ ಈ ಸನ್ಯಾಸ ಅನ್ನೋದೊಂದು ಮಾನಸಿಕ ಸ್ಥಿತಿ. ಅದು ಮೈ ಮೇಲೆ ಕಾವಿ ಬಟ್ಟೆ ಹಾಕ್ಕೊಂಡ್ರೇ ಸನ್ಯಾಸಿ ಅಂತ ಅನ್ಸ್ಕೊಳ್ ಅದನ್ನು ಒಂದು ತೋರಿಕೆ ಅಷ್ಟೇ ಅದು. ಮನಸ್ಸಿಗೆ ಸನ್ಯಾಸ ಮಾಡ್ಕೋಬೇಕು, ಮನಸ್ಸಿಗೆ ಕಾವಿ ಹಾಕೋಬೇಕು, ಅವಾಗ ನಿಜವಾದ ಸನ್ಯಾಸಿ. ಮೈ ಮೇಲೆ ಕಾವಿ ಹಾಕ್ಕೊಂಡು ಒಳಗಡೆ ಎಷ್ಟು ಜನ ಏನೆಲ್ಲ ಮಾಡ್ತಾ ಇಲ್ಲ ನೋಡ್ತಾನೆ ಇದ್ದೀವಲ್ಲ, ಅದಕ್ಕಿದೊಂದು ಮಾನಸಿಕ ಸ್ಥಿತಿ ಸನ್ಯಾಸ ಅನ್ನೋದನ್ನು ಅಂತ ಗಾಂಧೀಜಿಯವರು. ಬಟ್ಟೆ ಬದಲಾಯಿಸೋದ್ರಿಂದ ಸನ್ಯಾಸ ಹೋಗೋದಿಲ್ಲ. ನೀವು ಎಂಥ ಬಟ್ಟೆ ಹಾಕ್ಕೊಂಡ್ರೇನು ನಿಮ್ಮ ಮನಸ್ಸೊಂದು ಸನ್ಯಾಸಿ ಆಗಿರ್ತದಲ್ಲ. ಕಾವಿ ವಸ್ತ್ರ ಧರಿಸದಿದ್ದರೆ ಅಥವಾ ನೀವು ಕಾವಿ ವಸ್ತ್ರ ಉಟ್ಕೊಂಡು ಬಿಟ್ರಿ ಅಂತಂದ್ರೆ ಸ್ವಚ್ಛತೆ ಕೆಲಸ ಮಾಡೋಕ್ಕೆ ನಿಮ್ಮನ್ನು ಯಾರು ಬಿಡ್ತಾರ ಅಂತ ಕೇಳ್ತಾರೆ. ವಾಸ್ತವವಾಗಿ ನಡೀತಾ ಇರುವಂಥ ವಿಷಯವನ್ನು ಗಾಂಧೀಜಿಯವರು ಅವರಿಗೆ ಮನದಟ್ಟು ಮಾಡಿಕೊಟ್ಟಾಗ ಸನ್ಯಾಸಿಗೆ ಹೌದು ಅನ್ನಿಸಿತ್ತು. ಹೌದು, ಕಾವಿ ವಸ್ತ್ರ ಅಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ಪೂಜ್ಯನೀಯ ಸ್ಥಾನವನ್ನು ಪಡ್ಕೊಂಡಂಥದ್ದು, ಅಂಥವರಿಂದ ಯಾರೂ ಸೇವೆಯನ್ನು ಸ್ವೀಕಾರ ಮಾಡೋದಿಲ್ಲ. ನನಗೆ ಜನಸೇವೆ ಮಾಡಬೇಕಂತ ಅಪೇಕ್ಷೆ ಆದ್ದರಿಂದ ನಾನು ಈ ವಸ್ತ್ರವನ್ನು ತ್ಯಾಗ ಮಾಡ್ತೀನಿ ಅಂಥೇಳಿ ಸನ್ಯಾಸಿಗಳು ಕಾವಿ ವಸ್ತ್ರವನ್ನು ತೆಗೆದುಬಿಟ್ಟು ಸಿಂಪಲ್ ಆದಂಥ ಬಟ್ಟೆಯನ್ನು ಹಾಕ್ಕೊಂಡು ಜನಸೇವೆಗೆ ನಿಂತರು ಅನ್ನುವಂಥ ಒಂದು ಘಟನೆ ಆಶ್ರಮದಲ್ಲಿ ನಡೆದಿತ್ತು ಅನ್ನೋದನ್ನು ಈಗ ನೆನಪಿಸ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಧನ್ಯವಾದ.